ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಸ್ವಲ್ಪ ಫ್ಯಾನ್ ಹಚ್ಚಿತ್ರಿ ನಾವು ಹೋಗೋ ಮುಂದೆ, ಅದಕ್ಕೆ ವಾಯ್ಸ್ ಕೊಡಕತ್ತೀನಿ ನೋಡ್ರಿ ನಾನು. ಸ್ವಲ್ಪ ವಾಯ್ಸು ಚೇಂಜ್ ಅನ್ಸುತ್ತೆ ರೀ ಇವತ್ತು ನಿಮಗೆ, ಕ್ಷಮಿಸ್ರಿ. ಯಾಕಂತಂದ್ರೆ ನೆಗಡಿ ಆಗ್ಬಿಟ್ಟೈತ್ರಿ ನನಗೆ. ಈಗ ನಾವು ಎಲ್ಲಿ ಹೋಗಿವಪ್ಪ ಅಂತಂದ್ರೆ ಪುರ ಅಂತ ಬರ್ತರಿ ಇಲ್ಲಿ ತವರಗಿರಿ ದಾಟಿ ಆ ದೇವಸ್ಥಾನಕ್ಕೆ ಹೋಗಿವಿ ನೋಡ್ರಿ. ಇಲ್ಲಿ ಮ್ಯಾಗೆಲ್ಲ ಐತೆ ನೋಡ್ರಿ, ಇದು ಒಳಗೆ ಹೋಗಕ್ಕೆ ಕಾಮನ್. ಇನ್ನು ಮುಂದೆ ಐತ್ರಿ ಒಳಗೆ ಹೋಗಕ್ಕೆ. ಇಲ್ಲೊಂದು ಸ್ವಲ್ಪ ನಿಂತ್ಕೊಂಡು ವೀಡಿಯೋ ಮಾಡೀವಿ. ಈಗ ಬಂದೀವಿ ನೋಡ್ರಿ. ಈಗ ಇಲ್ಲೇ ಒಂದು ಬೇನಿ ಗಿಡ ಐತ್ರಿ ಇಲ್ಲೇ, ಅಲ್ಲಿ ನಿಂತ್ಕೊಂಡು ಒಂದು ಸ್ವಲ್ಪ ಹಂಗೆ ವೀಡಿಯೋ ಮಾಡಿದ್ವಿ, ದೂರ ನಿಂತು ಮಾಡಮ್ ತಡಿ ಅಂತಂದು. ಈಗ ಗಾಡಿ ಮ್ಯಾಗ ಹತ್ತಿದ್ವಿ. ಅಲ್ಲಿ ಮುಂದೆ ಐತಲ್ರಿ ಅದು ದೇವಸ್ಥಾನ ನೋಡ್ರಿ. ಅದು ಸ್ವಲ್ಪ ಹೊರಗಿಂದನು ಸೌಂಡ್ ಬರಾಕತ್ತೈತಿ, ಅಡ್ಜಸ್ಟ್ ಮಾಡ್ಕೇರಿ. ಈಗ ಬಂದೀವಿ ನೋಡ್ರಿ ಗುಡಿ ತಕ. ಇದು ನಂದರಿ ವಾಯ್ಸ್ ಸ್ವಲ್ಪ ನೆಗಡಿ ಆದದಕ್ಕೆ ಈ ಥರ ಕೇಳ್ಸಕತ್ತೈತಿ ನಿಮ್ಗೆ. ಇದು ಮುಂದೈತೆ. ಇಲ್ಲಿ ಬಗಲಾಗ ಒಂದು ಟ್ಯಾಂಕರ್ ಐತ್ರಿ ಅಲ್ಲಿ, ಅಂದ್ರೆ ದೋಣಿ ಏನು ಅಲ್ಲಿ ಕಾಲು ತಕ್ಕೊಳಕ್ಕೆ ಹೋದ್ವಿ. ಭಾಳ ಜನ ಅಂದ್ರೆ ಜನ ಇದ್ರಿ ಅಲ್ಲಿ. ಈಗ ಬಂದ್ವಿ ನೋಡ್ರಿ ಗುಡಿ ತಕ. ಈಗ ಒಳಗೆ ಹೊಂಟ್ವಿ. ಅಲ್ಲೇನೋ ನಾನು ಮಾತಾಡಿಲ್ರಿ ಫ್ರೆಂಡ್ಸ. ಕಾಲಂದ್ರೆ ಕಾಲು ಭಯಂಕರ ಸುಡಾಕತ್ತಿದ್ವು ರೀ. ಅಷ್ಟು ಚಂದ ಇತ್ತು ಗೊತ್ತೇನ್ರಿ ಅದು, ಅಬ್ಬಬ್ಬ ಅಷ್ಟು ಚಂದ ಇತ್ತು ನೋಡ್ರಿ. ನನಗಂತೂ ಬಿಟ್ಟು ಬರೋಕೆ ಮನಸ್ಸಿದ್ದಿಲ್ಲ. ಒಳಗೆಲ್ಲ ಇನ್ನೂ ಭಾರಿ ಐತ್ರಿ ಫ್ರೆಂಡ್ಸ. ಲಿಂಗು ಎಲ್ಲ ಅದಾವ್ರಿ ಅಲ್ಲಿ. ಬರೇ ಕಲ್ಲಿನ್ಯಾಗ ಐತ್ರಿ, ತೆಳಗ ಐತ್ರಿ ಅದು ದೇವಸ್ಥಾನ. ಇಳಿದು ಹೋಗ್ಬೇಕು ತೆಳಗ. ಸ್ವಲ್ಪ ಅಷ್ಟ್ರಾಗ ವೀಡಿಯೋ ಮಾಡೀವಿ ರೀ, ಫುಲ್ ಏನು ಮಾಡಿಲ್ಲ. ಅದು ಅಷ್ಟು ಮಾಡೀವಿ ಅಂತಂದ್ರೆ 23 ನಿಮಿಷ ವೀಡಿಯೋ ಆಗೈತ್ರಿ ಅದು. ಮೇನ್ ಮೇನ್ ಏನು ಇರ್ತಲ್ರಿ ಅದನ್ನ ಅಷ್ಟೇ ತೋರ್ಸೀನಿ ರೀ ನಾವು. ಉಳ್ಕಿದ್ದೆಲ್ಲ ಕಟ್ ಮಾಡೀನಿ. ಭಾಳ ಮಾಡಿದ್ದೀವಿ ರೀ ನಾವು ವೀಡಿಯೋನ, ಅಷ್ಟು ಕಟ್ ಮಾಡೀನಿ. ಇಲ್ಲಿ ಪಾಂಟಣಿಗೆ ಇಳಿದು ಇವತ್ತಿ ಕುಂಕುಮ ಅವನ್ನೆಲ್ಲ ಕೊಡ್ತಾರೆ. ಒಳಗೆ ತೊಗೊಂಡು ಹೋಗ್ಬೇಕು ಗುಡಿಯಾಕ. ಅಲ್ಲಿ ಗದ್ಗೆ ಮ್ಯಾಗಿಟ್ಟು ಪೂಜೆ ಮಾಡಿ ಕೊಡ್ತಾರೆ ಪೂಜಾರಿಯವ್ರು ನಮಗೆ.
ಇದು ಹೊರಗೆ ರೀ, ಇದು ಹೊರಗೆಲ್ಲ ಇನ್ನೂ ಈ ಥರ ಐತಿ. ಒಳ್ಳೆ ಬಂದಿಂದು ವೀಡಿಯೋ ಮಾಡ್ತೀನಿ, ಸುಮ್ಮ ಒಂದು ತಟಕ್ಕೆ ತೊಗೊಂಡಿನಿ ಅಷ್ಟೆ. ಬಗ್ಗಿ ಬಗ್ಗಿ ಹೋಗ್ಬೇಕ್ರಿ ಒಳಕ್ಕೆಲ್ಲ. ಅದು ದೇವಸ್ಥಾನ ಎಲ್ಲ ಕೆಳಗೆ ಇದಲ್ರಿ, ಇದು ಈರಣ್ಣನ ಗುಡಿ ಇದು. ಬಗ್ಗಿ ಹೋಗ್ಬೇಕು ನೋಡ್ರಿ ಇಲ್ಲಿ ಒಳಗೆ. ಬರ್ರಿ ಒಳಗೆ ಹೋಗನ್ರಿ ಗುಡಿಯಾಕ. ಇದು ನೋಡ್ರಿ, ಇಲ್ಲೆಲ್ಲ ಲಿಂಗ ಅದಾವ್ರಿ, ಇದು ಎಲ್ಲ ಅಷ್ಟು. ಇದು ಇನ್ನೂ ಮತ್ತೊಂದು ಸ್ಟೆಪ್ ಐತ್ರಿ ಅಲ್ಲಿ ಒಳಗೆ ಹೋಗಕ್ಕೆ. ಬಾಗ್ಲಿ ಇಲ್ಲಿ ಅಗ್ದಿ ಚಿಕ್ಕದೈತ್ರಿ ಅದು. ಹಗೂರ್ಕ ಹೋಗ್ಬೇಕ್ರಿ ಒಳ್ಯಾಕ. ಅಲ್ಲೆಲ್ಲ ಹೋಗಿ ನಿಂತ್ಕೊಂಡಿವ್ರಿ. ಗದ್ದಲ ಭಾಳ ಇತ್ತು ರೀ ಫ್ರೆಂಡ್ಸ. ಇವ ನೋಡ್ರಿ ಲಿಂಗು ಎಲ್ಲ. ಒಳ್ಳೆ ಮತ್ತೆ ವಿಡಿಯೋ ಮಾಡ್ತೀವಿ ರೀ. ಈ ಸುಮ್ಮನೆ ನಾನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೀನಿ. ಇಲ್ಲೆಲ್ಲ ಕುಂತಾರೆ ನೋಡ್ರಿ ಇಲ್ಲಿ ಜನ. ಈ ಸೈಡು ಇಳಿದು ಒಳಗೆ ಹೋಗ್ಬೇಕ್ರಿ ಗುಡಿಯಾಗ. ಈ ಕಡೆ ಇಳಿದು ಈ ಕಡೆ ಹತ್ತಿ ಬರ್ಬೇಕ್ರಿ. ಭಾಳ ಮಂದಿ ಬಿಡಲ್ರಿ ಅಲ್ಲಿ ಒಳಗೆ, ಜಾಗ ಸಣ್ಣದೈತಲ್ರಿ. ಸುಮ್ಮನೆ ಒಂದು ಐದು ಮಂದಿ ಆರು ಮಂದಿ ಬಿಡ್ತಾರೆ ರೀ. ಇನ್ನು ಐದಾರು ಮಂದಿ ಭಾಳನ ಅದ್ರಿ. ಒಬ್ಬೊಬ್ರು ಕೇಳಲ್ರಿ, ಅರ್ಜೆಂಟ್ ಐತೆ ಅಂತ ಹೋಗ್ಬಿಡ್ತಾರೆ ರೀ. ಒಳಗೆ ಭಾಳ ಇದೈತ್ರಿ, ಹತ್ತೈತ್ರಿ ಜಗ್ಗ. ಅಲ್ಲೇ ಅದನ್ರಿ ಅತ್ತ ಶಿವಪ್ಪ. ಇದು ಶಿವನ ದೇವಸ್ಥಾನ ರೀ ಇದು. ಎಲ್ಲ ಬರೀ ಕಲ್ಲು ಅದ ನೋಡ್ರಿ ಇಲ್ಲೆಲ್ಲ. ಇಲ್ಲೆಲ್ಲ ಗೋಪುರ ಗೋಪುರ ಗೋಪುರ. ಎಷ್ಟು ಚಂದ ಐತಿ ಗೊತ್ತನ್ರಿ, ತಣ್ಣಗೈತ್ರಿ. ನನಗಂತೂ ಬಿಟ್ಟು ಬರಕ್ಕೆ ಒಟ್ಟ ಮನಸ್ಸ ಇಲ್ರಿ. ಇಲ್ಲೆಲ್ಲ ಇನ್ನೂ ನಮ್ಮದು ಪಾಳೆ ಇನ್ನೂ ಬಂದಿದ್ದಿಲ್ಲ ರೀ ಒಳಗೆ ಹೋಗಕ್ಕೆ, ಕುಂತ್ಕೊಂಡಿದ್ವಿ. ಈಗ ಒಳಗೆ ಹೊಂಟೀವಿ ನೋಡ್ರಿ. ಅಲ್ಲೊಂದು ಸ್ವಲ್ಪ ಇತ್ತು ಅಲ್ಲಿ ಹೋಗೋದೆಲ್ಲ, ನಾನು ಅದನ್ನ ತೆಗ್ದೀನಿ. ಗುಡಿಯಾಗ ಹೋದೆ. ಇದು ಒಳಗೆ ಗುಡಿಯಾಗ ನೋಡ್ರಿ ಇದು. ಇಲ್ಲೆಲ್ಲ ಎಷ್ಟು ಗದ್ದಲ ಐತೆ ನೋಡಿ ನೋಡ್ರಿ, ಎಷ್ಟು ಹತ್ತಿ ಐತೆ ನೋಡ್ರಿ. ಫುಲ್ ಕಲ್ಲರಿ ಅದು ಒಳಗೆ ನೆಲದಾಗ ಐತ್ರಿ ಈಗ ಅದು. ನಾವೇನು ಕುಂತಿದ್ವಲ್ರಿ, ಇದೆಲ್ಲ ಮ್ಯಾಗ ರೀ. ಇದು ಒಳಗೆ ನೆಲದಾಗ ಈ ಥರ ದೇವಸ್ಥಾನ ಮಾಡ್ಯಾರ್ರಿ. ಇದು ಬಾವಿ ನೋಡ್ರಿ. ಇದು ಸುತ್ತ ಈ ಥರ ಕಂಪೌಂಡ್ ಏನಂತಾರಲ್ರಿ, ಅದನ್ನೆಲ್ಲ ಇದನ್ನು ಮಾಡ್ಯಾರ್ರಿ.
ಇಲ್ಲೊಂದು ಸ್ವಲ್ಪ ಗಾಡಿ ಅಡ್ಡ ಬಂದೈತ್ರಿ, ಅದು ತೆಗಿಯೋಕೆ ಆಗಲಿಲ್ಲ. ಯಾಕಂತಂದ್ರೆ ಅದು ಕಟ್ ಮಾಡ್ಕೋಬೇಕಾಗಿತ್ತು ಅಲ್ಲಿ, ನನಗೆ ಒಯ್ನ ಆಗಲಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಸೌಂಡು ನಾ ತೆಗ್ದಿಲ್ಲ ರೀ, ಸ್ವಲ್ಪ ಕೊಟ್ಟೀನಿ. ಅದೇನು ಅಲ್ಲಿ ಭಾಳ ಇದು ಮ್ಯೂಜಿಕ್ಕು ರೆಕಾರ್ಡ್ ಅಂತಾರಲ್ರಿ, ಅಂಥವೆಲ್ಲ ಏನೂ ಇದ್ದಿಲ್ಲ ರೀ ಅಲ್ಲಿ, ಸುಮ್ಮನೆ ಗಂಟೆ ಸೌಂಡ್ ಇತ್ತು, ಕೊಟ್ಟೀನಿ ನೋಡ್ರಿ. ಈಗ ಹೊಂಟೀವ್ರಿ. ಈಗ ಎಲ್ಲಿ ಹೊಂಟಿವಪ್ಪ ಅಂತಂದ್ರೆ ಅದು ಶಿವಂದು ಮೂರ್ತಿ ಏನು ಐತಲ್ರಿ, ಅಲ್ಲಿ ಹೊಂಟೀವಿ ನೋಡ್ರಿ. ಹಿಂಗೆ ಸುತ್ತಾರ್ದು ಹೋಗ್ಬೇಕ್ರಿ, ಹಿಂಗೆ ಈ ಥರ ಸುತ್ತಾರ್ದು ಅಲ್ಲಿ ಹೋಗ್ಬೇಕ್ರಿ. ಈ ಕಡ್ಲಿದ್ದ ಸೀದಾ ಅಲ್ಲಿ ಹೋಗ್ಬೇಕು ನೋಡ್ರಿ. ಅಲ್ಲಿ ನಿಂತಾರ ನೋಡ್ರಿ ಅಲ್ಲಿ ಜನ, ಬಗ್ಗೆ ಆ ಥರ ನಮಸ್ಕಾರ ಮಾಡಿ ಹೋಗ್ಬೇಕು ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಇಲ್ಲೇ ನೋಡ್ರಿ, ಇದನ್ನು ಸೌಂಡ್ ತೆಗ್ದಿಲ್ರಿ ನಾನು, ಹಂಗೆ ಕೊಟ್ಟೀನಿ. ಇಲ್ಲಿ ಬಸವಣ್ಣ ಅದ ನೋಡ್ರಿ, ಶಿವಪ್ಪನ ಮುಂದನ ಅದಾನ್ರಿ. ಇದ ನೋಡ್ರಿ ದೇವಸ್ಥಾನ ಒಳಗದ ನೋಡ್ರಿ ಈತ ಶಿವಪ್ಪ. ಬಿಟ್ಟು ಬರಕ್ಕೆ ಮನಸ್ಸು ಇದ್ದಿಲ್ಲ ನೋಡ್ರಿ, ಎಷ್ಟು ತಣ್ಣಗೈತ್ರಿ ಒಳಗೆ, ಎಷ್ಟು ಚಂದ ಎಷ್ಟು ಚಂದ ಐತೆ ನೋಡ್ರಿ. ಅವ್ರು ಪೂಜಾರಿ ರೀ ಅವರು. ನಾವು ಏನಾರು ಒಯ್ದಿರ್ತೀವಲ್ರಿ, ಅಲ್ಲಿ ಗದ್ಗೆ ಮ್ಯಾಗಿಟ್ಟು ಪೂಜೆ ಮಾಡಿ ಅದು ಕೊಡ್ತಾರೆ ರೀ ಅವ್ರು. ಭಾಳ ಅಂದ್ರೆ ಭಾಳ ಚಂದ ಐತ್ರಿ ಫ್ರೆಂಡ್ಸ್. ಅಂದ್ರೆ ವಿಡಿಯೋ ಎಲ್ಲ ಒಟ್ಟು ಮಾಡ್ಬೇಕಲ್ರಿ, ಭಾಳ ಆಗ್ಬಿಡ್ತ್ರಿ ವಿಡಿಯೋ. ಹಂಗಾಗಿ ಮೇನ್ ಪಾರ್ಟ್ ಇದ್ದಿದ್ದು ಅಷ್ಟೇ ತೊಗೊಂಡೀವಿ ರೀ ನಾವು. ಒಳಗೆಲ್ಲ ಈ ಕಡೆ ಹೊರಗೆ ಬಂದು ಲಿಂಗು ಅದಾವು, ಅವನ್ನೆಲ್ಲ ತೋರಿಸ್ತೀವಿ. ಎಲ್ಲರಿಗೂ ಒಳ್ಳೇದು ಮಾಡಲ್ರಿ ಶಿವಪ್ಪ, ನಮಗೆ ನಿಮಗೆ ಎಲ್ಲರಿಗೆ. ಮೊನ್ನೆ ಅಮಾಸೆ ದಿನ ಹೋಗಿದ್ದೀವಿ ನೋಡ್ರಿ ನಾವು. ವಿಡಿಯೋ ಒಂದು ಸ್ವಲ್ಪ ಉದ್ದ ಭಾಳ ಐತ್ರಿ, ಕ್ಷಮಿಸ್ರಿ. ನಮ್ಮ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ಎಲ್ಲ ಮೇನ್ ಪಾರ್ಟ ಐತ್ರಿ ಇದ್ರಾಗ. ಇದು ಯಾವುದು ಯಾವುದೇ ಇದು ಕಟ್ ಮಾಡೋಂತಾಗ ಇದ್ದಿಲ್ಲ ನೋಡಿರಿ. ಎಲ್ಲ ತೆಗ್ದೇನಿ ರೀ ನಾನು, ತೆಗೆದು ತೆಗೆದು ಸ್ವಲ್ಪ ಸ್ವಲ್ಪ ಅಷ್ಟೇ ಹಾಕೀನಿ ರೀ. ಪ್ರಸಾದ ಇಸ್ಕೊಳಕತ್ತೀವಿ ನೋಡ್ರಿ. ಅದು ಗದ್ದಲ ಭಾಳ ಇತ್ತು ರೀ, ಹಂಗಾಗಿ ಭಾಳ ವಿಡಿಯೋ ಮಾಡೋಕ್ಕಾಗಿಲ್ಲ. ಬಂದು ನೋಡ್ರಿ ಹೊರಗೆ. ಈಗ ಬಂದೀವಿ ನೋಡ್ರಿ. ಪಾಂಟಣಿಗೆಲ್ಲ ಹತ್ತಿ ಈ ಕಡೆ ಅಲ್ಲಿ ಗೇಟಿನ ತಕ್ಕ ಬರೋದು ಮಾಡಿಲ್ಲ ವೀಡಿಯೋನ, ಗದ್ದಲ ಭಾಳ ಇತ್ತಲ್ರಿ. ಪಾಂಟಣಿಗೆ ಮ್ಯಾಗ ಹತ್ತಿ ಬಂದೀವಿ ನೋಡ್ರಿ. ಇಲ್ಲೆಲ್ಲ ಲಿಂಗು ಅದಾವ್ರಿ. ಇಲ್ಲೇ ಕಾಲು ಭಯಂಕರ ಸುಡಾಕತ್ಬಿಟ್ಟಿದ್ವು ರೀ ಕಾಲು ಅನ್ನುವಂತ್ರು. ಇದು ಬಿಳಿದೇನು ಹಾಕ್ಯಾರ ನೋಡ್ರಿ, ಅದ್ರ ಮ್ಯಾಗ ನಡಿಬೇಕ್ರಿ, ಕಾಲು ಸುಡಲ್ಲ. ಇಲ್ಲೊಂದು ಸ್ವಲ್ಪ ಆಧಾರ ತೊಗೊಳಕತ್ತಿದ್ರು ನೋಡ್ರಿ ನಮ್ಮ ಮನೆಯವ್ರು.
ಆದಷ್ಟು ಜಲ್ದಿ ನಮ್ಮ ಎಲ್ಲ ಕಷ್ಟದಿಂದ ಶಿವಪ್ಪ ಪಾರು ಮಾಡಲಿ ಅಂತ ಬೇಡ್ಕ್ಯಂತ ನೋಡ್ರಿ ನಾನು. ಬಿಳಿ ಎಷ್ಟು ಚಂದ ಸುಣ್ಣ ಹಚ್ಚಾರ ನೋಡ್ರಿ. ಎಲ್ಲ ಗೋಪುರ ಗೋಪುರ ಅದಾವಲ್ರಿ, ಸುಣ್ಣ ಹಚ್ಚಿಬಿಟ್ಟಾರ್ರಿ. ನಮ್ಮ ಕಡೆ ಜಾಸ್ತಿ ಹಂಗಾರ ಹಂಗಾರಿ. ಈಗ ಪ್ಯಾಟ್ಯಾಗೆಲ್ಲ ಇರ್ತಾವಲ್ರಿ ದೇವಸ್ಥಾನ, ಆ ಥರ ಟೈಲ್ಸ್ ಆ ಥರ ಇಲ್ರಿ, ಸುಣ್ಣ ಹಚ್ತಾರೆ ಈ ಕಡೆ ದೇವಸ್ಥಾನ ಜಾಸ್ತಿ ಸುಣ್ಣನ ರೀ. ಯಾವುದೊಂದು ದೇವಸ್ಥಾನ ಅಗದಿ ಚಲೋ ಇರ್ತೈತಿ ಏನ್ರಿ ಟೈಲ್ಸ್. ಇದು ಬಾವಿ ನೋಡ್ರಿ, ಇದು ಉಳ್ಕೆದವೆಲ್ಲ ಈ ಥರ ಸುಣ್ಣನ ಹಚ್ಚಿರ್ತಾರೆ. ಇಲ್ಲೇ ನೋಡ್ರಿ ಲಿಂಗು ಅದಾವ್ರಿ ಇಲ್ಲೇ. ಈಗ ಒಳಗೆ ಹೋಗ್ತಾರ ನೋಡ್ರಿ ನಮ್ಮ ಮನೆಯವ್ರು.
ಕೈ ಚೇಚ್ ಮಾಡ್ಕೇರಿ.
ಬಗ್ಗೆ ಹೋಗ್ಬೇಕ್ರಿ, ಸ್ವಲ್ಪ ಕೈ ಅಡ್ಡ ಬಂದೈತ್ರಿ ಫೋನ್ ಇಸ್ಕಂದ್ರ ಅವರು. ಈ ಥರ ಕಣ್ ಕಣ್ ಈ ಥರ ಇರ್ತಾವ್ರಿ. ನಾವು ಒಳಗೆ ಹೋಗಿ ಎಲ್ಲ ವೀಡಿಯೋ ಮಾಡಿದ್ರು ನೋಡ್ರಿ ನಮ್ಮ ಮನೆಯವ್ರು. ನಾನು ಹೋಗ್ಲಿಲ್ಲ ರೀ, ನಮ್ಮ ಮನೆಯವ್ರು ಅಷ್ಟೇ ಹೋದ್ರು. ಯಪ್ಪ ನಾನು ಮತ್ತೆ ಅದ್ರ ಸಿಗೇ ಬಿದ್ದು ಒದ್ದಾಡೋದು ಬೇಸಲ್ಲ ಬೇಡ ಅಂತಂದು ನೀನು ಹೋಗಂತಂದೆ, ಹೋದ್ರು ನೋಡ್ರಿ ಅವರು. ಇವ ನೋಡ್ರಿ ಲಿಂಗು ಈ ಥರ ಅದಾವ ನೋಡ್ರಿ. ನಾ ಒಂದು ಸಲನೂ ಹೋಗಿದ್ದಿಲ್ಲ ರೀ, ಇದು ಫಸ್ಟ್ ರೀ ಹೋಗಿದ್ದು ನಾನು. ಸೂಪರ್ ಅಂದ್ರೆ ಸೂಪರ್ ದೇವಸ್ಥಾನ ರೀ. ಈ ಕಡೆ ಭಾಳ ಅದಾವ್ರಿ, ಫುಲ್ಲು ಗುಡಿ ಸುತ್ತರ್ದ ಅದಾವ್ರಿ, ಜಗ್ಗ ಅದಾವ್ರಿ ಲಿಂಗು. ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ಯಾರ್ರಿ. ಮುಂಜಾನೆ ಒಂದು ಟ್ರಿಪ್ ಮಾಡಿರ್ತಾರೆ ಅನ್ಸುತ್ತೆ ಪೂಜೆನ. ಕಲ್ಲು ಅಂತಂದ್ರೆ ಕಲ್ಲು ನೋಡ್ರಿ, ಬರೀ ಕಲ್ಲಾಗ ಐತ್ರಿ ಅದು ದೇವಸ್ಥಾನ. ಈ ಕಡೆ ಬಂದು ನೋಡ್ರಿ ಹೊರಕ್ಕೆ. ಏನು ಬಂದಿದ್ವಲ್ರಿ, ಇದ ನೋಡ್ರಿ, ಇದು ಇಷ್ಟಿಷ್ಟ ಜಾಗ ಐತಿ ನೋಡ್ರಿ. ಒಳಗೆ ಹೋಗ್ಬೇಕು, ಬಗ್ಗಿ ಹೋಗ್ಬೇಕ್ರಿ. ಮತ್ತು ಇತ್ತ ಹೊರಗೆ ಬಂದಿಂದನು ಅದಾವ್ರಿ ಈ ಥರ ಲಿಂಗು. ನಾವು ಹೊರಗೆ ಬಂದಿಂದ. ಈಗ ಬಂದೀವಿ ನೋಡ್ರಿ ಹೊರಕ್ಕೆ. ಬಸವಣ್ಣದನ್ರಿ ಇಲ್ಲಿ. ಇಲ್ಲೊಂದು ದೇವಸ್ಥಾನ ದೇವ್ರ ಐತ್ರಿ ಇಲ್ಲೇ. ಅವಿ ಒಂದು ಅವಿ ಮಾತಾಡುತ್ತೆ ನೋಡ್ರಿ, ಕೇಳಿಸ್ಕೊರಿ ಎಷ್ಟು ಚಂದ ಮಾತಾಡುತ್ತೆ. ಅಲ್ಲಿ ಬಗ್ಗೆ ಎಲ್ಲ ಹೇಳುತ್ತೆ ನೋಡ್ರಿ ಅದು.
ಅಲ್ಲಿ ಇದೈತಲ್ಲ ಕೆಂಪುದು, ಮಜ್ಜಿಗೆ ಮಾಡಕ್ ಕಡಗ ಈಗ ಬ್ರದರ್ ಅಲ್ಲ ಅಲ್ಲ ಮೂರಮಕ್ಕಿ ಆರಮಕ್ಕಿ ಮೂರಮಕ್ಕಿ ಮನೆಗೆ ಎಪ್ಪಿ ಮೊಸರು ಕೇಳಕ್ ಬಂದಿರ್ತಾಳಂತ. ನಿನ್ ಮನೆಗೆ ಇಟ್ಕೊಂಡು ನನ್ನ ಮನೆಗೆ ಕೇಳಕ್ ಬಂದಿ ಅಂತೇಳಿ ಕಣ್ಣಕ್ ಬಟ್ಟೆ ಇಟ್ಟಿದ್ಲಂತ. ಗುಡ್ಡದಾಗ ಬಿಟ್ಟಿತ್ತಂತ, ಬಿಟ್ಟಿಸ್ತಂದು ಇಲ್ಲಿ ಇಡ್ತಾರೆ ಬೇನಿಗಡೆ.
ಹ್ಞೂ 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 ಹ್ಞೂ
ಅಲ್ಲ, ಇವಾಗ ನೆನಪೈತಿಲ್ಲ ನಾವೇನು ಅಲ್ಲ.
ನೆನಪು ಇಟ್ಕೊಂಡಿದ್ದು ಸಾಹಸ ನಿಮ್ಮದು.
ಈಗ ನೀ ಎಷ್ಟು, ನಾಲ್ಕನೇ ಕ್ಲಾಸ್, ಐದನೇ ಕ್ಲಾಸ್?
ಹ್ಮ್?
ಎಷ್ಟನೇ ಕ್ಲಾಸ್? ಯಾರಿಲ್ಲ, ಎರಡನೇ ಕ್ಲಾಸ್ ಶಾಲೆ ಓದಕ್ಕೆ ಇಷ್ಟು ನೆನಪು ಬಿಟ್ಕೊಂಡಿಲ್ಲ ನಾವು ಕತ್ತೆ.
ನಮಗೇನು ನೆನಪಿರ್ತಾವ್ರಿ ಇವು? ನಿನ್ನ ಹೆಸರೇನಮ್ಮ?
ಅನ್ವಿತ್.
ಅನ್ವಿತ. ನಿನ್ನ?
ಸನಿ.
ಸನ್ನಿಧಿ. ಆಯ್ ಮಾಡಿರಿ ಇಬ್ಬರು. ಹ್ಞೂ.
ಈಗ ನೋಡ್ರಿ, ಬಂದೀವಿ ನೋಡ್ರಿ ಇಲ್ಲೇ. ಇದು ಈಚೆ ಕಡೆ ಒಂದು ಬಾವಿ ಐತ್ರಿ. ಬಾವಿ ಅಂತಿಲ್ಲ ಅಂತಂದ್ರೆ ಒಂದು ಮೂರು ನಾಲ್ಕು ಬಾವಿ ಅದ ನೋಡ್ರಿ ಇಲ್ಲಿ. ಇದು ಫುಲ್ ಹೊರಗೆ ರೀ ಇದು. ಅವೆಲ್ಲ ದರ್ಶನ ಮಾಡ್ಕೊಂಬಂದಿಂದ ಹೊರಗೆ ನೋಡ್ರಿ ಇದು. ಎಲ್ಲಿ ನೋಡಿದ್ರು ಲಿಂಗು ಲಿಂಗ, ಎಲ್ಲಿ ನೋಡಿದ್ರು ಅವ ಅದ ನೋಡ್ರಿ. ಇಲ್ಲೆಲ್ಲ ಫುಲ್ ತುಂಬ್ಯಾವ ನೋಡ್ರಿ. ಎಷ್ಟು ನೋಡೋಕಂದ್ರೆ ಎಷ್ಟು ಇದಾಗತ್ತೆ ರೀ, ಭಾಳ ಖುಷಿ ಆಗುತ್ತೆ. ಸ್ವಲ್ಪ ಬಟ್ಟೆ ತೊಳೆದು ಹಾಕಕತ್ಯಾರ್ರಿ ನಮ್ಮ ಸೌಮ್ಯ ಸುಪ್ರಿಯ. ಎಲ್ಲ ಕಷ್ಟ ಪರಿಹಾರ ಮಾಡಲ್ರಿ ಫ್ರೆಂಡ್ಸ್ ಆ ದೇವರು, ನಮ್ಮದು ನಿಮ್ಮದು ಎಲ್ಲರಿಗೂ ಒಳ್ಳೇದು ಮಾಡಲಿ. ಅದಕ್ಕೆ ಮತ್ತೇನು ಭಾಳ ದಿನ ಆಗುತ್ತಲ್ರಿ ವೀಡಿಯೋ ಇದನ್ನ ಕ್ಲಿಪ್ಪಿಂಗ್ ಇಟ್ಕೊಂಡು, ಅದಕ್ಕೆ ಬಿಟ್ಟು ಬಿಡೋಣ ಅಂತಂದು ಬಿಟ್ಟು ಬಿಡಾಕತ್ತೀನಿ ನೋಡ್ರಿ. ಇಲ್ಲಿನೂ ಲಿಂಗ ಅದ ನೋಡ್ರಿ, ಇವು ಎಷ್ಟು ಚಂದ ಅದ ನೋಡ್ರಿ ಇವು. ಭಾರಿ ಮಸ್ತ್ ಐತ್ರಿ ದೇವಸ್ಥಾನ. ಇಲ್ಲಿ ಯಾರ ಹತ್ರದವ್ರು ವೀಡಿಯೋ ನೋಡಕತ್ತಿದ್ರ ದೇವಸ್ಥಾನಕ್ಕೆ ಹೋಗಿ ಬರ್ರಿ. ತಾವರ್ಗೇರಿ ದಾಟಿ ಐತಿ ನೋಡ್ರಿ ಇದು. ಪುರಾರಿ ಅದು ತಾವರ್ಗೇರಿ ದಾಟಿ ಐತ್ರಿ. ಭಾರಿ ಚಂದ ಐತ್ರಿ ದೇವಸ್ಥಾನ. ಅಲ್ಲೆಲ್ಲ ಹೋಗಿ ನೋಡೋಕೆ ಭಾಳ ಇಷ್ಟ ಆಗತ್ತೆ ನೋಡ್ರಿ. ಸುಮ್ಮನೆ ನಾವು ಮೇನ್ ಪಾರ್ಟ್ ಇದ್ದಿದ್ದಷ್ಟೇ ವೀಡಿಯೋ ಮಾಡೀವ್ರಿ. ಫುಲ್ ಅದನ್ನೆಲ್ಲ ಅಷ್ಟು ಒತ್ತಟ್ಲಿದ್ದ ತೋರಿಸಿದ್ರೆ ಒಂದು ಮೂರು ವೀಡಿಯೋ ಹಾಕಿದ್ದು ರೀ ಅವು, ಅಷ್ಟಿತ್ತು ರೀ ಅದು. ಇದು ಇಲ್ಲಿ ಈರಣ್ಣದನ್ರಿ ಇಲ್ಲಿ. ಇಲ್ಲೆಲ್ಲ ಲಿಂಗುನ ರೀ ಇವೆಲ್ಲ. ಅಂದ್ರೆ ಒಳಗಿದ್ದು ತೋರಿಸ್ತಾರಂತ ಅನ್ಬೇಡ್ರಿ, ಹೊರಗೆ ಬಂದಿಂದನ ಅದಾವ್ರಿ ಇವು. ಇಲ್ಲಿ ಹೆಸರು ಐತೆ ನೋಡ್ರಿ ಇಲ್ಲಿ, ಇದ ನೋಡ್ರಿ. ನಾನು ತೋರ್ಸೀನಿ ರೀ ಅದನ್ನು. ಮಂದಿನೂ ಭಾಳ ಮಂದಿ ಇತ್ತು ಇಲ್ಲಿ.
ಪ್ರಶಾಂತವಾಗಿ ಐತಿ ಬಿಡ್ರಿ ದೇವಸ್ಥಾನ. ಭಾಳ ಖುಷಿ ಆಗತ್ತೆ ರೀ. ಕುಂದ್ರಕ್ಕೆಲ್ಲ ನೆರಳೆಲ್ಲ ಐತಿ. ನಮಗೆ ಕುಂದ್ರಾಕ ಬುತ್ತಿ ಎಲ್ಲ ಕಟ್ಕೊಂಡು ಹೋಗಿ ಊಟ ಮಾಡ್ಬೋದು, ಅದಕ್ಕೂ ಅವಕಾಶ ಐತಿ. ಎಲ್ಲ ನೀಟಾಗಿ ಊಟ ಮಾಡಿ ಎಲ್ಲ ಸ್ವಚ್ಛ ಕ್ಲೀನ್ ಮಾಡಿ ಬರ್ಬೇಕು ರೀ. ಆ ಥರ ಐತಿ. ಈಗ ಇದೆಲ್ಲ ಗೋಪುರ ನೋಡ್ರಿ, ಇದು ಗೋಪುರ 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 ಅಷ್ಟು ಚಂದ ಐತಿ ನೋಡ್ರಿ ದೇವಸ್ಥಾನ. ಇಲ್ಲಿ ಒಂದೆರಡು ಫೋಟೋ ತಕ್ಕಂದೀನಿ ರೀ, ತಮ್ನೇಲಿಗೆ ಬೇಕಲ್ರಿ ತಕ್ಕಂದೀನಿ ನೋಡ್ರಿ, ಅದಕ್ಕೆ ವಿಡಿಯೋ ಮಾಡಕತ್ತೀನಿ ನೋಡ್ರಿ ನಾನು. ಇಲ್ಲಿ ನೋಡ್ರಿ ನಾಗರಾವಿಂದು ಶರಪ್ ರೀ, ಅದು ಮೂರ್ತಿ ಹಂಗೈತಿ ನೋಡ್ರಿ. ಇಲ್ಲಿ ಹೊಳ್ಳಿ ತೋರಿಸ್ತೀನಿ ತಡ್ರಿ. ನೋಡ್ರಿ ಮೂರ್ತಿ ಹಂಗೈತಿ ನೋಡ್ರಿ. ಇದ್ರದ್ದು ಫೋಟೋ ತಕ್ಕಂದೀನಿ ರೀ ಅದನ್ನು. ಬಂದೆ ನೋಡ್ರಿ ಬರ್ಯಾಕ. ಸೌಂಡ್ ತೆಗ್ದಿಲ್ಲ ರೀ ನಾನು, ಭಾಳ ಏನು ಸೌಂಡ್ ಭಾಳ ಇದ್ದಿಲ್ಲಲ್ರಿ, ಹಂಗಾಗಿ ಅದನ್ನ ತೆಗ್ದಿಲ್ಲ ರೀ. ಈಗ ಫುಲ್ ಹೊರಗೆ ಬಂದೀವಿ ನೋಡ್ರಿ ನಾವು. ಇಲ್ಲಿ ಈರಣ್ಣ ಅದನ್ರಿ, ಇಲ್ಲೇ ಹೊಂಟಿ ನೋಡ್ರಿ ಮ್ಯಾಗ ಕಟ್ಟಿ ಮ್ಯಾಗ. ಇದು ನೋಡ್ರಿ ಲಿಂಗು ಒಳಗೆ ಹೋಗೋ ಮುಂದ್ರಿ, ಇದು ಗುಡಿಯಾಕ ಹೋಗೋ ಮುಂದೆ. ಈಗ ವಿಡಿಯೋ ಮಾಡಕತ್ತೀನಿ ರೀ ನಾನು. ಅವಾಗ ಅವಾಗ ಅವಸರ ಮಾಡಿ ಹಂಗೆ ಹೋಗ್ಬಿಟ್ಟು ರೀ, ಗದ್ದಲ ಭಾಳ ಇತ್ತು. ಇದು ಗುಂಡು ನೋಡ್ರಿ, ಇದು ಬ್ಯಾಳಿ ಗುಂಡು. ನಮ್ಮ ಕಡೆ ಎಲ್ಲ ಈ ಥರ ಗುಂಡು ಅದಾವ್ರಿ ಇನ್ನು. ಹಳ್ಳಿ ಅಲ್ರಿ, ಹಂಗಾಗಿ ಈ ಥರ ಎಲ್ಲ ಉಪಯೋಗಿಸ್ತೀವಿ ನಾವು ಇಂಥವೆಲ್ಲ. ಇಲ್ಲಿ ಅದ ನೋಡ್ರಿ ಈರಣ್ಣ. ಅಲ್ಲೊಬ್ರು ಅಕ್ಕರ ಅಡ್ಡ ಬಂದಾರ್ರಿ, ಅದು ತೆಗಿಯಕ್ಕೂ ಬರಲಿಲ್ಲ ನನಗೆ, ಭಾಳ ಇದ್ದಿಲ್ಲ ರೀ ಅದು ತೆಗಿಯಕ್ಕೆ. ಇರ್ಲಿ ಬಿಡು ಅಂತ ಹಂಗೆ ವಿಡಿಯೋ ಮಾಡಿ ನೋಡ್ರಿ. ಇದನ್ನ ನೋಡ್ರಿ ಈರಣ್ಣ, ಇದು ಫಸ್ಟ್ ಗುಡಿಯಕ್ಕೆ ಹೋಗೋ ಮುಂದನ ಹೊರಗೆ ಅದ ನೋಡ್ರಿ. ಎಲ್ಲ ನಮಸ್ಕಾರ ಮಾಡಿದ್ವಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಈರಣ್ಣ ಅಂದ್ರೆ ಭಯಂಕರ ಈರಣ್ಣ ರೀ. ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಮ್ಮಪ್ಪ ತಂದೆ ಶಿವಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಪ್ರಸಾದ ತೆಗಿತೇನ.
ಎಲ್ಲೆಲ್ಲಾರ ಬರ್ತಾರಂತ ನೋಡ್ರಿ ಇಲ್ಲಿ ದೇವಸ್ಥಾನಕ್ಕೆ, ಭಾಳ ದೂರದರ ಊರಾರು ಬರ್ತಾರೆ. ಇಲ್ಲಿ ಅನ್ನ ಪ್ರಸಾದ ಐತ್ರಿ, ಇಲ್ಲೇ ಊಟ. ಇಲ್ಲಿ ಗದಿಗೆ ಥರ ಲಿಂಗು ಇಟ್ಟು ಇದು ಮಾಡ್ಯಾರ ನೋಡ್ರಿ, ಇಲ್ಲೇ ಪೂಜೆ ಮಾಡ್ಯಾರ. ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೀನಿ.
ಇಲ್ಲಿ ನೋಡ್ರಿ, ಪ್ರಸಾದ ಐತೆ ನೋಡ್ರಿ. ಈಗ ಶಿರಾ ಏನೋ ಮಾಡಿದ್ರಿ ಏನ್ರಿ, ಸ್ವೀಟು ಖಾಲಿಯಾಗಿತ್ತು. ಅನ್ನ ಸಾಂಬಾರು ಇತ್ತು. ಸಾಂಬಾರು ಅನ್ನ ಅಂತೂ ಸೂಪರಾಗಿತ್ತು ನೋಡ್ರಿ. ನನಗೆ ಈಗೂ ಊಟ ಮಾಡ್ಬೇಕು ಅನ್ಸಕತ್ತೈತ್ರಿ ಅದು ಅಷ್ಟು. ಏನೇ ರೀ ಫ್ರೆಂಡ್ಸ್, ದೇವಸ್ಥಾನದಂದು ಅಡುಗೆ ಭಾರಿ ಸೂಪರ್ ಆಗತ್ತೆ ರೀ.
ಹಲೋ.
ಹಲೋ. ಈಗ ನೋಡ್ರಿ, ಊಟ ಮಾಡಕತ್ತೀವಿ ಈಗ. ಇಲ್ಲಿ ಚಕಡೆ ಬಗಲ್ ಬಂದು ಕುಂತ್ಕೊಂಡು ಊಟ ಮಾಡಕತ್ತೀವಿ ನೋಡ್ರಿ.
ಇದನ್ನ ಇಟ್ಕ.
ಅಲ್ಲೊಂದು ಸ್ವಲ್ಪ ಎಲ್ಲ ಉಣ್ಣೋ ಹೊತ್ನ್ಯಾಗ ನಾನು ಸ್ವಲ್ಪ ಕ್ಲಿಪ್ಪಿಂಗ್ ತಕೊಂಡೆ. ಹೊರಗನು ಮಸ್ತ್ ಐತ್ರಿ. ಪಾರ್ಕಿಂಗ್ ಈ ಥರ ಎಲ್ಲ ಐತ್ರಿ ಹೊರಗೆ. ಅನ್ನ ಸಾಂಬಾರು ನೋಡ್ರಿ. ದೇವಸ್ಥಾನದಂದು ಊಟ ಅನ್ನ ಸಾಂಬಾರು. ಬರ್ರಿ ಫ್ರೆಂಡ್ಸ, ಊಟ ಮಾಡಮ್ರಿ. ನೋಡ್ರಿ, ನೀವ ನೋಡ್ರಿ, ಎಷ್ಟು ಮಸ್ತ್ ಕಾಣತ್ರಿ. ಊಟ ಮಾಡಕ್ಕೆ ಕರೆಕತ್ತೆ ಕರೆದ್ರಿ ನಮ್ಮ ಮನೆಯವರು.
ಚಲೋ ಐತಿ.
ಚಲೋ ಆಗೈತೆ ಅನ್ನಕತ್ತಿದ್ರು. ಅಷ್ಟು ಮಸ್ತಾಗಿತ್ತು ನೋಡ್ರಿ. ಇದು ನನ್ನ ಪ್ಲೇಟ್ ರೀ. ಅದು ನಮ್ಮ ಯಜಮಾನ್ರು ಊಟ ಮಾಡಕತ್ತಾರ ನೋಡ್ರಿ. ನಾನು ಸ್ವಲ್ಪ ವೀಡಿಯೋ ಮಾಡಿದೆ. ವೀಡಿಯೋ ಮಾಡಿ ಆಮೇಲೆ ಊಟ ಮಾಡಕತ್ತೀನಿ ನೋಡ್ರಿ. ಭಾರಿ ಸೂಪರ್ ಆಗಿತ್ತು ರೀ. ನಾವು ಮುಂಜಾನೆ ಏನೂ ಉಂಡೋಗಿದ್ದಿಲ್ಲ, ಅಲ್ಲೇ ಹೋಗಿ ಹೊಟ್ಟೆ ತುಂಬ ಊಟ ಮಾಡಿ ಬಂದೀವಿ ನೋಡ್ರಿ. ಇದು ಹೊರಗೆ ನೋಡ್ರಿ ಇದು. ಇಲ್ಲಿದನ್ನು ಸೌಂಡ್ ತೆಗ್ದಿಲ್ಲ ನಾನು, ಇರಲಿ ಅಂತ ಬಿಟ್ಟೀನಿ ನೋಡ್ರಿ. ಆ ಥರ ರೆಕಾರ್ಡ್ ಅದು ಏನೂ ಇದ್ದಿಲ್ಲ, ಬಟ್ ಗಾಡಿದು ಸೌಂಡ್ ಇತ್ತು ಅದಷ್ಟು. ಗಾಡಿದೇನು ಭಾಳ ಇದ್ದಿಲ್ಲ ರೀ. ಎಲ್ಲ ಬಂದು ಕೈ ತೊಗೊಂಡು ಪ್ಲೇಟ್ ಎಲ್ಲ ತೊಳೆದಿಟ್ಟು ಈಗ ಹೊರಗೆಲ್ಲ ನಿಂತೀವಿ ನೋಡ್ರಿ. ಇಲ್ಲಿ ತೇರು ಐತ್ರಿ. ಆ ತೇರಿನ ತಗೋಬಂಬರ್ರಿ ಫ್ರೆಂಡ್ಸ್. ತೇರಂತೂ ಭಾರಿ ಐತ್ರಿ, ದೊಡ್ಡದೈತ್ರಿ. ವಿಡಿಯೋ ಫುಲ್ ತೊಗೊಳಕ್ಕೆ ಆಗಲಿಲ್ಲ ರೀ ನನಗೆ ಅದನ್ನು. ಈ ನಮ್ಮ ಯಜಮಾನ್ರ ಗಾಡಿ ತೊಗೊಂಡು ತೇರಿನ ತಗೊಂಡ್ರು ನೋಡ್ರಿ. ನಾನು ಹಂಗೆ ನಡ್ಕೊಂತ ಹೋದೆ. ಬೇಸ್ ನಡಿತೈತ್ರಿ ಅಲ್ಲಿ. ಬಂದೆ ನೋಡ್ರಿ ತೇರಿನ ತಕ. ನೋಡ್ರಿ, ಎಷ್ಟು ದೊಡ್ಡದೈತೆ ನೋಡ್ರಿ. ಫುಲ್ ಅಷ್ಟು ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ, ಮ್ಯಾಗ್ಲಿದ್ದ ಬುಡಕ್ಕೆ ವಿಡಿಯೋ ಮಾಡಿದೆ. ಅಂದ್ರೆ ಹೊರಗೆಲ್ಲ ಈ ಥರ ಐತೆ ನೋಡ್ರಿ. ರೂಮು ಅವೆಲ್ಲ ಅದಾವ್ರಿ ಇಲ್ಲಿ.
ಈಗ ಅಲ್ಲಿದ್ದ ಹೊಂಟೀವಿ ನೋಡ್ರಿ ಗುಡಿ ತಕ್ಲಿದ್ದ. ಸ್ವಲ್ಪ ಫಾಸ್ಟ್ ಇಟ್ಟೀನಿ ರೀ ಇದನ್ನು. ಫ್ರೆಂಡ್ಸ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ನಮಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋ ಒಂದು ಸ್ವಲ್ಪ ಉದ್ದ ಲೆಂತಿ ಭಾಳ ಆಗೈತ್ರಿ, ಸ್ವಲ್ಪ ದಯವಿಟ್ಟು ಕ್ಷಮಿಸ್ರಿ. ಯಾಕಂತಂದ್ರೆ ಅದು ಭಾಳ ಕಟ್ ಮಾಡೋಂತಾಗ ಇದ್ದಿಲ್ಲ ರೀ, ಅದು ಎಲ್ಲ ನಿಮಗೆ ತೋರ್ಸೋದ ಇತ್ತು. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ನೆಲ ಗದ್ದೆ ಎಲ್ಲ ಐತ್ರಿ, ಬಾಳೆ ಗಿಡ ನೆಲ್ಲ ಹಚ್ಚಾರ್ರಿ ಈಗ. ಅದು ಹಸ್ರು ಭಾಳ ಚಂದ ಇತ್ತು ರೀ ಅದು. ಹಂಗಾಗಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೀನಿ ರೀ, ಅದನ್ನು ಫಾಸ್ಟ ಇಟ್ಟೇನಿ ರೀ ಅದನ್ನು. ಇದೆಲ್ಲ ತೊಗರಿ ನೋಡ್ರಿ, ಇದು ತೊಗರಿ ಈಗಿನ ಹೂ ಬಿಟ್ಟೈತ್ರಿ. ಈಗ ಎಣ್ಣೆ ಹೊಡ್ಯಾಕತ್ತಿದ್ರಾಗಲ್ಲೇ ಜಲ್ದಿ ಹುಳ ಬಿದ್ದು ಬಿಡ್ತೈತಿ ಅಲ್ರಿ ಅದು, ಅದಕ್ಕೆ. ಈಗ ಎಲ್ಲಿ ಬಂದಿವಪ್ಪ ಅಂತಂದ್ರೆ ತವರಗಿರಿಗೆ ಬಂದೀವಿ ನೋಡ್ರಿ ನಾವು. ಚಹಾ ಕುಡಿಯಮಂತಂದ್ರೆ ನಮ್ಮ ಮನೆಯವರು, ಮತ್ತೆ ಹೋದ್ವಿ. ಹೋಗೋಣಿತ್ತಂತಂದ್ರೆ ಇಲ್ಲಿ ಗೋಬಿ ಚಲೋ ಇರ್ತೈತಿ ತಿಂತೀಯನ ಅಂತಂದ್ರೆ, ಆಯ್ತು ತಗೋರಪ್ಪ ಹಾಗಾರೆ ತೊಗೊಳೋಣ ಅಂತಂದು ಒಂದು ಪ್ಲೇಟ್ ಗೋಬಿ ತೊಗೊಂಡೀವಿ ರೀ. ನಿಮಗೂ ತೋರಿಸ್ತೆ ಹೆಂಗಾಗತ್ತೆ ತೊಗೊಳಮ್ ತಗೋ ಅಂತ ತೊಗೊಂಡೀವಿ ನೋಡ್ರಿ. ಗೋಬಿ ಅಂತೂ ಸೂಪರಾಗಿತ್ತು ರೀ. ಇದು ತವರ್ಗೆರೆಯಾಗ ರೀ ಇದು. ಅಲ್ಲಿದ್ದನ್ನು ವೀಡಿಯೋ ಮಾಡಿದ್ದೆ, ಬಟ್ ಅದು ಭಾಳ ಆಗುತ್ತೆ ಅಂತ ಅದನ್ನೇನು ತೋರಿಸ್ಲಿಲ್ಲ. ಇದೆಲ್ಲ ನಾವು ಹೋಗಿದ್ದು ಅದೆಲ್ಲ ಫುಲ್ ತವರಗಿರಿದೆಲ್ಲ ತೊಗೊಂಡಿದ್ದೀನಿ ರೀ. ಇಲ್ಲೆಲ್ಲ ಸಂತಿ ಅದೆಲ್ಲ ಅಂದ್ರೆ ಸಂತಿ ಮಾಡಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಫ್ರೆಂಡ್ಸ್.